ಏನೋ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನ ನಡೆಸ್ತಾ ಇದೆ. ಇದರ ಪರವಾಗಿ ಮತ್ತೆ ಇದನ್ನ ಸುಮಾರು ಅದರಲ್ಲೂ ಬಿಜೆಪಿ ನಾಯಕರುಗಳು ಒಂದು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಕೇಂದ್ರ ಸಚಿವರವರು, ಅವರಿಗೆ ಯಾವ ಉದ್ದೇಶಕ್ಕಾಗಿ ಈ ಒಂದು ಸಮೀಕ್ಷೆ ನಡೀತಾ ಇದೆ ಅನ್ನೋ ಒಂದು ಪರಿಜ್ಞಾನ ಕೂಡ ಅವ್ರಿಗಿಲ್ಲ. ಹಾಗೆ ತೇಜಸ್ವಿ ಸೂರ್ಯ ಇರ್ಬೋದು, ನಿನ್ನೆ ವಿ ಸೋಮಣ್ಣ ಅವರು ಕೂಡ ಅದನ್ನು ವಿರೋಧ ಮಾಡಿದ್ದಾರೆ. ಯಾಕೆ ಇದನ್ನ ಬಿಜೆಪಿ ನಾಯಕರು ವಿರೋಧ ಮಾಡ್ತಿದ್ದಾರೆ ಅನ್ನೋ ಒಂದು ಹಿಂದಿರುವ ಉದ್ದೇಶವನ್ನ, ಅವರ ಒಂದು ದುರುದ್ದೇಶವನ್ನ ನಾವು ಪ್ರಶ್ನೆಯನ್ನ ಮಾಡಬೇಕಾಗಿದೆ. ಯಾಕಂತ ಅಂದ್ರೆ ಅವರು ಏನು ಈ ಒಂದು ಜಾತಿ ಸಮೀಕ್ಷೆಯನ್ನ ವಿರೋಧಿಸ್ತಿದ್ದಾರೆ, ಇವರು ನಿಜವಾಗ್ಲೂ ಕೂಡ ಸಾಮಾಜಿಕ ನ್ಯಾಯದ ವಿರೋಧಿಗಳು. ಹಾಗಾಗಿ ನಾವು ಅವರ ಏನು ಇದನ್ನ ವಿರೋಧಿಸ್ತಾ ಇದ್ದಾರೆ ಈ ಸಮೀಕ್ಷೆಯನ್ನ, ಅವರನ್ನ ನಾವು ಈ ಕರ್ನಾಟಕದ ರಾಜ್ಯದ ಜನತೆ ಕೂಡ ಪ್ರಶ್ನೆ ಮಾಡ್ತಾರೆ. ಹಾಗೆ ಈ ಒಂದು ಸಮೀಕ್ಷೆಯನ್ನ ಮಾಡೋದ್ರಿಂದ ನಮಗೆ ನಿಖರವಾಗಿ ಏನೊಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ ಕರ್ನಾಟಕದಲ್ಲಿದೆ ಮತ್ತು ಇಲ್ಲಿರೋ ಜನ ಜೀವನವನ್ನು ಕೂಡ ಅರ್ಥ ಮಾಡ್ಕೋಬಹುದು. ಆ ಹಿನ್ನೆಲೆಯಲ್ಲಿ ಒಂದು ಸಮೀಕ್ಷೆ ನಡೀತಾ ಇರುವಂಥದ್ದು. ಈ ಸಮೀಕ್ಷೆಯನ್ನ ವಿರೋಧಿಸ್ತಿರುವವರು ಹಿಂದುಳಿದ ವರ್ಗದ ಮತ್ತೆ ಎಲ್ಲ ಸರ್ವಧರ್ಮದ ವಿರೋಧಿಗಳು. ಈ ಬರೀ ಇದರಿಂದ ಬರೀ ಹಿಂದುಳಿದ ವರ್ಗದವರಿಗೆ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿರುವಂತಹ ಎಲ್ಲ ಸಮುದಾಯಗಳ ಒಂದು ಸಮೀಕ್ಷೆ ಆಗುತ್ತೆ. ಅವರ ಸಾಮಾಜಿಕ ಸ್ಥಿತಿಗತಿಗಳೇನು, ಆರ್ಥಿಕ ಪರಿಸ್ಥಿತಿ ಏನು, ಹಾಗೆ ಶೈಕ್ಷಣಿಕ ಮಟ್ಟ ಯಾವ ನಿಟ್ಟಿನಲ್ಲಿದೆ ಅನ್ನೋದು ಕೂಡ ಇದರಿಂದ ತಿಳಿಬಹುದು. ಹಾಗಾಗಿ ನಾವು ಈ ಸಮೀಕ್ಷೆಯನ್ನ ಬೆಂಬಲಿಸ್ತೀವಿ. ಈ ಸಮೀಕ್ಷೆ ನಾಳೆ ಮುಗೀತದೆ ಅಂತ ಒಂದು ಸಮಯವನ್ನು ಕೂಡ ಹೇಳಿದೆ. ಹಾಗಾಗಿ ಈ ಒಂದು ದಿನಾಂಕ ನಾಳೆಗಲ್ಲ, ಇನ್ನೂ ಮುಂದುವರಿಸಬೇಕು. ಈ ರಾಜ್ಯದಲ್ಲಿರುವಂತಹ ಎಲ್ಲ ಸರ್ವ ಧರ್ಮಗಳು, ಸರ್ವ ಜಾತಿಗಳ ಒಂದು ಸಮೀಕ್ಷೆ ಆಗುವವರೆಗೂ ಕೂಡ ಇನ್ನಷ್ಟು ಸಮಯಾವಕಾಶ ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯಿಸ್ತೇವೆ. ಇನ್ನು ಈ ವಿಚಾರವಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಜಾಗೃತ ಕರ್ನಾಟಕದ ಸಂಚಾಲಕರಾದ ಪೃಥ್ವಿರಾಜ್ ಅವರು ನಿಮಗೆ ಕೊಡ್ತಾರೆ.